ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ನಿನ್ನೆಯ ವಚನವನ್ನೇ ನೋಡೋಣ. ಚನ್ನಬಸವಣ್ಣನವರ ಕಾಲಜ್ಞಾನ ವಚನ. ಧರೆ ಹೆಚ್ಚಿ ಕಲಿ ಹೆಚ್ಚಿ ರಾಜರಾಜರಳಿದು, ಸೌಂಡ್ ಸ್ವಲ್ಪ ಕಡಿಮೆ ಮಾಡಿ ಅದನ್ನು. ಕೀಳಾದ ಜನಕ್ಕೆ ಮೇಲ್ಮೇಲೆತ್ತು ಉರವಣಿಪ ಕಾಲಕ್ಕೆ ಶರಣರು ಬಂದಾರು ಎನ್ನಿ. ಕಲ್ಯಾಣ ಪಟ್ಟಣವು ಕಟ್ಟೀತು, ಘನವೈಭವದಿ ಮೆರೆದೀತು, ದಿಕ್ಕು ದಿಕ್ಕಿಲೆ ಬಸವ ಧ್ವಜವು ಮೆರೆದಾವು. ಇದು ಸತ್ಯ, ಇದು ಸತ್ಯ, ಕೂಡಲ ಚನ್ನ ಸಂಗಮ ದೇವ. ಧರೆ ಹೆಚ್ಚಿ ಅನ್ನುವಂತಹದ್ದನ್ನೇ ನಾವು ತಗೋಬಹುದು. ಅಂದರೆ ಶರಣರ ಕಾಲಕ್ಕೆ ಜಂಬೂದ್ವೀಪ ನವಖಂಡ ಪೃಥ್ವಿಯೊಳಗೆ ಅನ್ನುವ ಶಬ್ದವನ್ನು ಬಸವಣ್ಣನವರು ಬಳಸ್ತಾರೆ. ಇನ್ನು ಸೌಂಡ್ ಕಡಿಮೆ ಮಾಡಿ.
ಗೊತ್ತಿಲ್ಲ ಬರ ಮಾಡಿದ್ರೆ ಇಲ್ಲ.
ಆದರೆ ಆವತ್ತಿನ ಕಾಲಕ್ಕೂ ಕೂಡ ಆ ನವಖಂಡಗಳು ಅಂತ ಹೇಗೆ ಕಂಡುಹಿಡಿದಿದ್ರು ಗೊತ್ತಿಲ್ಲ. ಮುಖ್ಯವಾಗಿ ನಮಗೆ ಈ ಯುರೋಪ್ ಮತ್ತು ಏಷ್ಯಾ ಎರಡು ಖಂಡಗಳ ಜೊತೆ ಮಾತ್ರ ವ್ಯಾಪಾರದ ಸಂಪರ್ಕ ಇತ್ತು ಅಂತ ತಿಳ್ಕೊಂಡು ಹೇಳ್ತಾರೆ. ಬಾಕಿ ಏನು ಮೂರು ಖಂಡಗಳಿದಾವಲ್ಲ ಈಗ, ಒಟ್ಟು ಆರು ಖಂಡಗಳಿದ್ದಾವೆ. ಅದರಲ್ಲಿ ಮೂರು ಖಂಡಗಳು ಅಥವಾ ನಾಲ್ಕು ಖಂಡಗಳು ಗೊತ್ತೇ ಇರಲಿಲ್ಲ. ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ ಗೊತ್ತಿಲ್ಲ, ಅದರ ಜೊತೆ ಸಂಪರ್ಕನೇ ಇರಲಿಲ್ಲ ಅಂತ ಹೇಳ್ತಾರೆ. ಆದರೆ ಯಾವುದೋ ಒಂದು ಕಾಲಕ್ಕೆ ಅವುಗಳ ಜೊತೆಗೂ ಸಂಪರ್ಕ ಇರಬಹುದು ಅಂತ ಊಹೆ ಮಾಡಲಿಕ್ಕೆ ಅವಕಾಶ ಇದೆ. ಯಾಕೆ ಅಂತಂದರೆ ಅಮೇರಿಕಾದಲ್ಲಿಯೂ ಕೂಡ ಶೈವ ಧರ್ಮದ ಕುರುಹುಗಳು ಸಿಕ್ಕಿದೆ ಅಂತ ತಿಳ್ಕೊಂಡು ಹೇಳ್ತಾರೆ. ಅಂದರೆ ಒಂದು ಕಾಲಕ್ಕೆ ಯಾವುದೋ ಸಾವಿರಾರು ವರ್ಷಗಳ ಹಿಂದೆ ಸಂಪರ್ಕ ಇತ್ತು, ಆದರೆ ಯಾವುದೋ ಕಾರಣಕ್ಕೆ ತಪ್ಪಿ ಹೋಗಿತ್ತು. ಯಾಕಂದರೆ ನವಖಂಡ ಪೃಥ್ವಿ ಅಂತ ಹೇಳಬೇಕಾದ್ರೆ ಬಸವಣ್ಣವರು ಅದು ಸುಮ್ಮನೆ ಹೇಳಿಲ್ಲ. ಆದರೆ ಇತಿಹಾಸ ನಂಬಿರೋ ಪ್ರಕಾರ ಏನು ಯುರೋಪಿನ ನಾವಿಕರು ಈ ಮೂರು ಖಂಡಗಳನ್ನು ಹೊಸದಾಗಿ ಕಂಡುಹಿಡಿದ್ರು.
ಅಮೇರಿಕಾ, ಅದರ ನಾಲ್ಕು ಖಂಡಗಳು ಅಂತ ಅದು ಎರಡು ಸೇರ್ಕೊಂತವಲ್ಲಿ, ದಕ್ಷಿಣ ಅಮೇರಿಕಾ ಮತ್ತು ಉತ್ತರ ಅಮೇರಿಕಾ ಅಂತ ಹೇಳಿ. ಆಮೇಲೆ ಆಫ್ರಿಕಾ, ಮೊದಲು ಅಮೇರಿಕಾಕ್ಕಿಂತ ಮುಂಚೆ ಆಫ್ರಿಕಾ ಕಂಡು ಹಿಡಿದ್ರು ಅಂತ ಅನಿಸುತ್ತೆ ಪೋರ್ಚುಗೀಸರು. ಅಲ್ಲಿ ಒಬ್ಬ ಗುಡ್ ಹೋಪ್ ಭೂಶಿರ ಅಂತ ಹೇಳಿ, ಗುಡ್ ಹೋಪ್ ಅಂತ ಹೆಸರಿಡ್ತಾರೆ ಅದಕ್ಕೆ. ಅದರ ಹತ್ರ ತಲುಪ್ತಾನೆ ಮೊದಲು ನಾವಿಕ ಹೋಗಿ, ಪೋರ್ಚುಗೀಸ್ ನಾವಿಕ ಅನಿಸುತ್ತೆ. ಆಮೇಲೆ ಭಾರತಕ್ಕೆ ಬರ್ತಾರೆ. ಅಂದರೆ ಪ್ರಾಯಶಃ ಯುರೋಪ್ ಖಂಡಕ್ಕೆ ಏಷ್ಯಾ ಖಂಡದ ಜೊತೆಗೂ ಸಂಪರ್ಕ ಇರಲಿಲ್ಲ ಮೊದಲು ಅಂತ ಕಾಣಿಸುತ್ತೆ. ಒಟ್ಟು ಇವೆಲ್ಲ ಕಂಡುಹಿಡಿಯಲ್ಪಟ್ಟು ಧರೆ ಹೆಚ್ಚಿ, ಆಮೇಲೆ ಇನ್ನೂ ಒಂಥರ ಅರ್ಥ ಮಾಡ್ಬೋದು ಅದನ್ನು. ಆಸ್ಟ್ರೇಲಿಯಾ ಖಂಡವು ಕೂಡ ಸಂಪರ್ಕದಲ್ಲಿ ಇರಲಿಲ್ಲ ಎಲ್ಲರ ಜೊತೆಗೆ. 14ನೇ ಶತಮಾನದ ನಂತರ, 15ನೇ ಶತಮಾನದ ನಂತರ ಆಸ್ಟ್ರೇಲಿಯಾ ಕೂಡ ಸಂಪರ್ಕಕ್ಕೆ ಬಂತು ಅಂತ ಹೇಳೋದು. ಆದರೆ ಧರೆ ಹೆಚ್ಚಿನದಕ್ಕೆ ಇನ್ನೊಂಥರ ಅರ್ಥ ಏನು ಮಾಡ್ಬೋದು ಅಂದರೆ, ಜನಸಂಖ್ಯೆ ಹೆಚ್ಚಾಕೊಂತ ಬಂತು. ಪ್ರಾಯಶಃ ಹೀಗಿರ್ಬೋದು, ವೈಜ್ಞಾನಿಕ ಸಾಧನಗಳು ಮರಣ ಪ್ರಮಾಣವನ್ನು ಕಡಿಮೆ ಮಾಡಿರಬಹುದು. ಜೊತೆಗೆ ಶಿಕ್ಷಣ ಮತ್ತು ವೈದ್ಯಕೀಯ ಸಾಧನಗಳು, ವೈಜ್ಞಾನಿಕ ಸಾಧನಗಳು, ಅದರಲ್ಲೂ ವಿಶೇಷವಾಗಿ ಆ್ಯಂಟಿಬಯೋಟಿಕ್ಸ್ ಅಂತ ಕಂಡುಹಿಡಿದ್ರು. ಡೇವಿಡ್ ಜೆನ್ನರ್ ಅಂತ ಹೇಳಿ ವ್ಯಾಕ್ಸಿನ್ ಕಂಡುಹಿಡಿದ. ಮುಂದೆ ಲೂಯಿ ಪಾಶ್ಚರ್ ಬೇರೆ ಬೇರೆ ಈ ಏನು ನಾಯಿ ಕಚ್ಚಿದ್ದಕ್ಕೆ ಮತ್ತು ಬೇರೆ ಬೇರೆ ಔಷಧಿ ಕಂಡುಹಿಡಿದ. ಇದರಿಂದ ಪ್ರಯೋಜನ ಏನಾಯ್ತಪ್ಪ ಅಂತಂದರೆ, ಸಾವಿನ ಪ್ರಮಾಣ ಕಡಿಮೆ ಆಯಿತು ಅಂತ ಅನ್ಕೋಬಹುದು. ಆಮೇಲೆ ಪ್ರಜಾಪ್ರಭುತ್ವ ಏನು ಬಂತಲ್ಲ, ಅದು ಬಹಳ ಮುಖ್ಯವಾಗಿ ಯುರೋಪ್ ದೇಶಗಳಲ್ಲಿ ಪ್ರಜಾಪ್ರಭುತ್ವ ಬಂತು, ಅಮೇರಿಕಾದಲ್ಲಿ ಪ್ರಜಾಪ್ರಭುತ್ವ ಬಂತು 18ನೇ ಶತಮಾನದಲ್ಲಿ. ಪ್ರಜಾಪ್ರಭುತ್ವ ಬಂದ ಮೇಲೆ ಜೊತೆಗೆ ಅದೇ ಸಂದರ್ಭಕ್ಕೇನೆ ಫ್ರಾನ್ಸ್ ಕ್ರಾಂತಿಯಾಗಿ ಅಲ್ಲೂ ಪ್ರಜಾಪ್ರಭುತ್ವ ಬಂತು. ಜೊತೆಗೆ 1789ರಲ್ಲಿ ಪ್ರಜಾಪ್ರಭುತ್ವ ಬಂತು ಅಥವಾ ಕ್ರಾಂತಿ ಆಯಿತು.
ಪ್ರಜಾಪ್ರಭುತ್ವ ಬಂದಮೇಲೆ ಎಲ್ಲರಿಗೂ ಸಮಾನ ಅವಕಾಶ. ಮೊದಲು ಕೇವಲ ರಾಜರು, ಶ್ರೀಮಂತರು ಅವರೇ, ಅವ್ರ ಸಂತಾನನೇ ಬೆಳಿಬೇಕು ಅಥವಾ ಅವರೇ ಹೆಚ್ಚು ಬಾಳಬೇಕು, ಮಂತ್ರಿಗಳು ರಾಜರಿಗೆ ಸಂಬಂಧಪಟ್ಟಂಥವರು. ಈ ರೈತರು ಮತ್ತು ಕೂಲಿಕಾರರ, ಕಾರ್ಮಿಕರ ಆರೋಗ್ಯದ ಕಡೆಗಾಗಲಿ ಅವರ ಜೀವನವನ್ನು ಉನ್ನತಗೊಳಿಸೋದಕ್ಕೆ ಪ್ರಯತ್ನ ನಡೀತಿರಲಿಲ್ಲ, ನಡೆದಿರಲಿಲ್ಲ. ಅದು ಶುರುವಾಯಿತು, ಸಾರ್ವತ್ರಿಕವಾಯಿತು. ಇದನ್ನೆಲ್ಲ 12ನೇ ಶತಮಾನದಲ್ಲಿ ಬಸವಣ್ಣನವರು 36 ವರ್ಷಗಳ ಕಾಲ ಕಲ್ಯಾಣದಲ್ಲಿ ಪ್ರಯೋಗ ಮಾಡಿ ಸ್ವಲ್ಪ ಮಟ್ಟಿಗೆ ಯಶಸ್ವಿಯಾಗಿದ್ದರು. ಅಂದರೆ ತಮ್ಮ ಧರ್ಮದ ಮಟ್ಟಿಗೆ ಮತ್ತು ಕಲ್ಯಾಣ ರಾಜ್ಯದ ಮಟ್ಟಿಗೆ ಅವರು ಯಶಸ್ವಿಯಾಗಿದ್ದರು. ಕೈ ತುಂಬ ಕೆಲಸ ಕೊಟ್ಟಿದ್ದರು, ಜೊತೆಗೆ ಆರೋಗ್ಯದ ವಿಷಯದಲ್ಲಿ ಜಾಗೃತಿ ಮೂಡಿಸಿದರು. ಆಮೇಲಿಂದ ಎಲ್ಲರಿಗೂ ಸಮಾನವಾದಂಥ ಸ್ಥಾನಮಾನ. ಪ್ರಭುತ್ವ ಪ್ರಜಾಪ್ರಭುತ್ವ ಆಗಿಲ್ಲದೆ ಹೋದರೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಏನು ಮೌಲ್ಯಗಳಿರಬೇಕು ಅದನ್ನು ಅವರು 12ನೇ ಶತಮಾನದಲ್ಲಿ ಜಾರಿಗೆ ತಂದಿದ್ರು ಅನುಭವ ಮಂಟಪದ ಮೂಲಕ. ಮತ್ತು ಬಿಜ್ಜಳನನ್ನು ಒಪ್ಪಿಸೋದರ ಮೂಲಕ, ಅಂದರೆ ಎಲ್ಲರಿಗೂ ಸಮಾನವಾದ ಸ್ಥಾನಮಾನ ಕೊಡಬೇಕು ಅನ್ನುವಂಥದ್ದಕ್ಕೆ ಅವನನ್ನು ಒಪ್ಪಿಸಿದ್ರು, ಅವನು ಒಪ್ಕೊಂಡಿದ್ದ. ಆದರೂ ಜಾತಿವಾದಿಗಳು, ಸಂಪ್ರದಾಯವಾದಿಗಳ ಗದ್ದಲ ಇದ್ದೇ ಇತ್ತು, ಅದನ್ನೇ ತಪ್ಸೋಕ್ಕಾಗಿರಲಿಲ್ಲ. ಅವರು ಕೊನೆಗೆ ಕಲ್ಯಾಣವನ್ನು ಮತ್ತು ವಚನ ಸಾಹಿತ್ಯವನ್ನು ಬಹಳಷ್ಟು ನಾಶ ಮಾಡೋದ್ರಲ್ಲೂ ಕೂಡ ಆ ರಾಜಶಾಹಿ ಮತ್ತು ಪುರೋಹಿತಶಾಹಿ ಅಥವಾ ವರ್ಣ ವ್ಯವಸ್ಥೆ ಏನಿತ್ತಲ್ಲ ಅದು ಯಶಸ್ವಿ ಆಯಿತು. ಆದರೆ ಅದು ಈ ಬಸವತತ್ವದ ಮೌಲ್ಯಗಳು ಪಾಶ್ಚಿಮಾತ್ಯರಿಂದ ಬರಬೇಕು ಅನ್ನೋದಿತ್ತೋ ಅಥವಾ ಭಾರತೀಯರ ದೌರ್ಭಾಗ್ಯವಾಗೋ, ತಮ್ಮಲ್ಲಿ ಇಷ್ಟೊಂದು ಒಳ್ಳೆ ಪ್ರಯೋಗ ನಡೆದಿದ್ರೂ ಕೂಡ ಅದನ್ನು ಸಾರ್ವತ್ರಿಕಗೊಳಿಸ್ಕೊಳ್ಳಿಲ್ವಲ್ಲ. ಎಲ್ಲಿಂದನೋ ಬಂದಂಥ ಅರಬ್ಬಿ ಭಾಷೆಗಳು ಮತ್ತು ಇಂಗ್ಲೀಷ್ ಭಾಷೆ ಅದು ಸುಧಾರಣೆ ಪ್ರಯತ್ನ ಪಡ್ತು. ನಮ್ಮಲ್ಲಿ ಮೌಲ್ಯಗಳ ಸಾಕ್ಷಾತ್ಕಾರ ಆಗಿದ್ದರೂ ಕೂಡ ಅದನ್ನು ಸಾರ್ವತ್ರಿಕಗೊಳಿಸುವಲ್ಲಿ ನಮ್ಮ ರಾಜ್ಯ ಪ್ರಭುತ್ವ ವಿಫಲ ಆಯಿತು. ಅಲ್ಲಿ ಅಂದರೆ ಬಸವಣ್ಣವರು ಅದಕ್ಕೆ ಮನಸ್ಸು ಮಾಡಲಿಲ್ಲ. ಬಸವಣ್ಣವರು ಅಂತರ್ಜಾತಿ ವಿವಾಹಕ್ಕೆ ಶಿಕ್ಷೆ ಕೊಟ್ಟಿದ್ದಕ್ಕೆ ರಾಜ್ಯ ಪದವಿಯನ್ನು ಬಿಟ್ಟು ಬಂದ್ಬಿಟ್ರು. ಆಧ್ಯಾತ್ಮಿಕ ದೃಷ್ಟಿಯಿಂದ, ಧಾರ್ಮಿಕ ದೃಷ್ಟಿಯಿಂದ ಬಿಟ್ಟು ಹಿಂಸೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಹೊರಟೋಗ್ಬಿಟ್ರು. ಹಿಂಸೆ ಅಂತೂ ಆಗೇ ಆಯಿತು. ಮತ್ತು ಬಸವಣ್ಣವರು ಇದ್ದಿದ್ದರೆ, ಹೋರಾಟ ನಡೆಸಿದ್ರೆ ಏನು ಹಿಂಸೆ ಆಗ್ತಿತ್ತೋ ಅದಕ್ಕಿಂತ ಹೆಚ್ಚು ಹಿಂಸೆ ಆಯಿತು ಕಲ್ಯಾಣಕ್ಕೆ, ಅದಕ್ಕಿಂತ ಹೆಚ್ಚು ತೊಂದರೆ ಆಯಿತು. ಅದು ಇತ್ತೋ ಇಲ್ವೋ ಅನ್ನೋಷ್ಟು ಮಟ್ಟಿಗೆ ನಾಶ ಮಾಡಿಬಿಟ್ರು. ಅದು ಕಾಲಗರ್ಭದಲ್ಲಿ, ಅದು ಕಾಲದ ನಿರ್ಣಯದಲ್ಲಿ ಅದೇನೇ ಏನಾಗುತ್ತೋ ನಾವು ಹೇಳಲಿಕ್ಕೆ ಬರಲ್ಲ. ಆದರೆ ಯಾವ ಮೌಲ್ಯಕ್ಕಾಗಿ ಬಸವಣ್ಣವರು ಹೋರಾಟ ಮಾಡ್ತಿದ್ರೋ ಅದನ್ನು ಬ್ರಿಟಿಷರು ಬಂದ ಮೇಲೆ ನಮ್ಮವರು ಮತ್ತು ಬ್ರಿಟಿಷರು, ನಮ್ಮಲ್ಲೂ ಕೆಲವು ಸುಧಾರಣಾವಾದಿಗಳು, ರಾಜಾರಾಮ್ ಮೋಹನ್ ರಾಯರಂತಹವರು, ಆಮೇಲಿಂದ ಕೇಶವಚಂದ್ರ ಸೇನ್ರಂತ ಬರ್ತಾರೆ, ಮುಂದೆ ರಾಷ್ಟ್ರಪ್ರಜ್ಞೆಯನ್ನು ರಾಷ್ಟ್ರಭಕ್ತಿಯನ್ನು ಬೆಳೆಸಿದಂತಹ ಸ್ವಾಮಿ ವಿವೇಕಾನಂದರಂತಹವರು, ಇವರೆಲ್ಲ ಸೇರಿಕೊಂಡು ಮೌಲ್ಯಗಳನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ಪ್ರಜಾಪ್ರಭುತ್ವದ ಮೌಲ್ಯಗಳು ಬರಬೇಕು, ಜೊತೆಗೆ ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಿದರು ಜನರಲ್ಲಿ. ಇಲ್ಲದೆ ಹೋಗಿದ್ದರೆ ನಮ್ಮ ದೇಶಕ್ಕೂ ಕೂಡ, ಅಂದರೆ ನಮ್ಮ ಈ ಒಂದು ಸಂಸ್ಕೃತಿಯನ್ನು ಬಳಸ್ಕೊಂಡು, ಧರ್ಮವನ್ನು ಬಳಸ್ಕೊಂಡು ಸ್ವಾತಂತ್ರ್ಯ ಹೋರಾಟ ಮಾಡಿ ಬಲಿದಾನ ಮಾಡ್ಕೊಳ್ಳದೆ ಹೋಗಿದ್ದರೆ ಭಾರತದ ಪರಿಸ್ಥಿತಿ ಇವತ್ತೇನು ಅರಬ್ ಕಂಟ್ರೀಸ್ ಆಗಿದಾವಲ್ಲ, ರಾಜಶಾಹಿ ಅದೇ ಉಳ್ಕೊಳ್ತಾ ಇತ್ತು. ಅದಕ್ಕೆ ಮಹಾತ್ಮ ಗಾಂಧಿ ಬಂದಿದ್ದು, ಜೊತೆಗೆ ನಮಗೆ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಹೊಸ ತಿರುವು ಕೊಟ್ಟಿದ್ದು, ನಮ್ಮ ದೇಶವನ್ನು ಒಗ್ಗಟ್ಟಾಗಿಡಲಿಕ್ಕೆ ಸಾಧ್ಯ ಆಯಿತು. ಒಂದು ಪಾಕಿಸ್ತಾನ, ನಿನ್ನೆ ಅದೇ ಹೇಳ್ತಾ ಇದ್ದೆ ರೇಡಿಯೋದಲ್ಲೂ ಕೂಡ, ಒಂದು ಪಾಕಿಸ್ತಾನ ಆಗಿದ್ದು ಪರವಾಗಿಲ್ಲ, ಒಂದು ವೇಳೆ ಪ್ರಜಾಪ್ರಭುತ್ವ ಅಂದರೆ ಸ್ವಾತಂತ್ರ್ಯ ಹೋರಾಟಗಾರರ ಕೈಗೆ ನಮ್ಮ ದೇಶ ಸಿಗದೆ ರಾಜಶಾಹಿನೇ ಹಾಗೆ ಉಳ್ಕೊಂಡಿದ್ದಿದ್ರೆ ಇನ್ನೂ ಬಹಳ ಕಷ್ಟ ಆಗ್ತಿತ್ತು, ಭಾರತ ಒಗ್ಗಟ್ಟಾಗ್ತಿರ್ಲಿಲ್ಲ. ಅದಕ್ಕೆ ಸಾಕ್ಷಿ ಏನಪ್ಪ ಅಂತಂದರೆ, ಕರ್ನಾಟಕ ರಾಜ್ಯಕ್ಕೆ ಮೈಸೂರು ರಾಜ್ಯ ಅಂತ ಹೇಳ್ಬಿಟ್ರು ಮೊದಲಿಗೆ. ರಾಜಪ್ರಭುತ್ವಕ್ಕೆ ಸೋತು ಉತ್ತರ ಕರ್ನಾಟಕ ಎಲ್ಲವನ್ನೂ ಬೆರೆಸ್ಕೊಂಡಿದ್ರು ಕೂಡ ಇದಕ್ಕೆ ಕರ್ನಾಟಕ ಅಂತ ಹೆಸರಿಡಕ್ಕೆ ನಮಗೆ ತಾಕತ್ತಿರಲಿಲ್ಲ ಅಥವಾ ಆ ಒಂದು ಒಗ್ಗಟ್ಟು ನಮ್ಮಲ್ಲಿ ಇರಲಿಲ್ಲ ಅಂದರೆ ಇನ್ನು ದೇಶವನ್ನು ಏನು ಒಗ್ಗಟ್ಟಾಗಿರ್ತಿದ್ರು ರಾಜರುಗಳಿಗೆ ಬಲಿಯಾಗಿದ್ದಿದ್ರೆ. ಆದ್ದರಿಂದ ಆವತ್ತು ಪ್ರಜಾಪ್ರಭುತ್ವದ ಮೌಲ್ಯ ಸ್ಥಾಪನೆ ಮಾಡಲಿಕ್ಕೆ ಯುರೋಪಿಯನ್ಸ್ ಏನು ಬಂದರು ಅಂದರೆ ಮೊಘಲ್ ಸಾಮ್ರಾಜ್ಯ ಅಳಿದು ಹೋಯಿತು, ಮುಸಲ್ಮಾನರ ಆಳ್ವಿಕೆಯನ್ನು ಕೂಡ ಅಂತ್ಯಗೊಳಿಸಿದರು. ಅಂತ್ಯಗೊಳಿಸಿ ಅದೇನು ನಮ್ಮಲ್ಲಿ ಬಂತಲ್ಲ, ಅವರು ನಮ್ಮ ಸುಧಾರಣಾವಾದಿಗಳ ಜೊತೆಗೂ ಅವರು ಇಬ್ಬರು ಸೇರಿಕೊಂಡ್ರು.
ಮೆಕಾಲೆ ಶಿಕ್ಷಣ ಅದರದ್ದೆಲ್ಲ ಮುಂದೆ ಹೇಳ್ತೇನೆ ಅದನ್ನು ಸಂದರ್ಭ ಬಂದಾಗ. ಒಟ್ಟು ಇಷ್ಟು ಧರೆ ಹೆಚ್ಚಿ ಅನ್ನುವಾಗ ಭೂಮಂಡಲ ಎಲ್ರಿಗೂ ಗೊತ್ತಾಯಿತು. ಎಲ್ಲ ಖಂಡಗಳ ಜೊತೆಗೆ ಸಂಪರ್ಕ ಶುರುವಾಯಿತು. ಪ್ರಜಾಪ್ರಭುತ್ವದ ಮೌಲ್ಯದಿಂದ ಸಾಮಾನ್ಯ ಜನರಿಗೂ ಒಂದು ಸೌಲಭ್ಯ ಸಿಗಬೇಕು ಅಂತಕ್ಕಂಥ ಗುಲಾಮಗಿರಿ ಪದ್ಧತಿ ಆ ಕಡೆ, ಆ ಗುಲಾಮಗಿರಿ ಪದ್ಧತಿ ವಿರುದ್ಧ ಯುರೋಪಲ್ಲಿ ಮತ್ತು ಆಫ್ರಿಕಾದಲ್ಲಿ, ಅಮೆರಿಕಾದಲ್ಲಿ ಹೋರಾಟ ನಡೀತು. ಹಾಗೆ ನಮ್ಮಲ್ಲಿ ಅಸ್ಪೃಶ್ಯತೆಯ ವಿರುದ್ಧ ಹೋರಾಟ ನಡೀತು, ಜಾತೀಯತೆಯ ವಿರುದ್ಧ ಹೋರಾಟ ನಡೀತು. ಇದನ್ನು ಬೀಜ ರೂಪದಲ್ಲಿ ಅಥವಾ ಪ್ರಾಯೋಗಿಕವಾಗಿ ಪರಮಾತ್ಮ ಅದನ್ನು ಕಲ್ಯಾಣದಲ್ಲಿ ಮಾಡಿ ಅದು ಆಂದೋಲನ ಯಶಸ್ವಿಯಾಗಿತ್ತು. ಆದರೆ ಅದರ ಮೇಲೆ ಬಹಳ ದೊಡ್ಡ ಪ್ರಹಾರ, ಜಾತಿವಾದಿಗಳ ಸಂಪ್ರದಾಯವಾದಿಗಳ ಪ್ರಹಾರ ಆಗಿತ್ತು. ಅದು ಒಂದು ಎಷ್ಟು ಮಟ್ಟಿಗೆ ಅಂದರೆ ಹೆಚ್ಚು ಕಡಿಮೆ ವಿಫಲ ಕ್ರಾಂತಿ ಅಂತ ಕರೆಯೋಕ್ಕೆ ಶುರು ಮಾಡಿಬಿಟ್ಟಿದ್ರು ಕೆಲವರೆಲ್ಲ. ಬಸವಣ್ಣವ್ರ ಕ್ರಾಂತಿಯನ್ನು ಈಗಲೂ ಕೆಲವರು ಅದು ಸಂಪೂರ್ಣಗೊಳ್ಳಿಲ್ಲ, ಸಂಪೂರ್ಣಗೊಂಡಿತ್ತು. ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋ ಸಾಮರ್ಥ್ಯ ಭಾರತೀಯ ರಾಜಪದ್ಧತಿಗೆ, ಪುರೋಹಿತ ಪದ್ಧತಿಗೆ ಆ ಸಾಮರ್ಥ್ಯ ಇರಲಿಲ್ಲ. ಹಾಗಾಗಿ ಅದು ಗುಪ್ತಗಾಮಿನಿ ಆಯಿತು. ಮುಂದೆ ಬ್ರಿಟಿಷರು ಬಂದ ಮೇಲೆ ಅದು ಎಲ್ಲರ ಜೊತೆಗೆ ವ್ಯಕ್ತ ಆಯಿತು. ಅದು ಎಲ್ಲಿ ತನಕ ಅಂದರೆ ಸಂವಿಧಾನ ರಚನೆ ಆಗೋ ತನಕ ಅದು ಪ್ರಕೃತಿ ಅದನ್ನು ಮುಂದುವರಿಸ್ಕೊಂಡು ಬಂತು ಅನ್ನುವಂತಹದ್ದನ್ನು ನಾವು ತಿಳ್ಕೊಂಡು ಮುಂದೆ ಈ ಹೇಗೆ ಇವರೆಲ್ಲ ನಾವಿಕರುಗಳು ನಮ್ಮ ದೇಶದ ಜೊತೆ ವ್ಯಾಪಾರ ಶುರು ಮಾಡಿದ್ರು, ಒಂದೊಂದೇ ಒಂದೊಂದೇ ರಾಜ್ಯವನ್ನು ಹೇಗೆ ಕಬಳಿಸಿದರು, ಆಮೇಲೆ ಸ್ವಾತಂತ್ರ್ಯದ ಕೆಚ್ಚು ಹೇಗೆ ನಮ್ಮಲ್ಲಿ ಶುರುವಾಯಿತು ಅನ್ನುವಂಥದ್ದನ್ನೆಲ್ಲ ಮುಂದಿನ ದಿನಗಳಲ್ಲಿ ನೋಡೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.